ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿ ಸಾಂಬಾರು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾದಂಥ ತಿಳಿ ಸಾಂಬಾರು ಇದು. ನೀವು ಇದನ್ನು ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಬಂತು ಸಾಂಬಾರು ಅಂತ ಹೇಳ್ಕೊಂಡು. ಇವಾಗ ನಾನು ಮೊದಲು 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ತಗೊಳ್ತಾ ಇದ್ದೀನಿ, ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ತಗೊಳ್ತಾ ಇದ್ದೀನಿ, ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ತಗೊಳ್ತಾ ಇದ್ದೀನಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ಜೀರಿಗೆ ತಗೊಳ್ತಾ ಇದ್ದೀನಿ, ಹಾಗೆ 5ರಿಂದ 6 ಮೆಂತ್ಯ ಕಾಳು ತೊಗೊಂಡಿದ್ದೀನಿ, ಒಂದು 3 ಬ್ಯಾಡಗಿ ಮೆಣಸು, ಒಂದು 2 ಖಾರದ ಮೆಣಸು ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಬೇಕು ಅನ್ನೋರು ಇಲ್ಲಿ ಕಾಳು ಮೆಣಸನ್ನು ಜಾಸ್ತಿ ಮಾಡ್ಕೋಬೋದು ನೀವು. ಇಲ್ಲಿ ನಾನು ಆದಷ್ಟು ಸಣ್ಣ ಊರಲ್ಲಿ ಇವನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಯಾಕೆ ಗೊತ್ತಾ, ಅದ್ರ ಘಮ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಊರಲ್ಲಿ ನೀವು ಹುರಿತೀರಲ್ಲ ಮಸಾಲೆ ಪೌಡ್ರು, ಅದ್ರ ಘಮನೇ ಬೇರೆ ಇರುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ಇವಾಗ ಒಂದು 4 ಟೊಮೆಟೊ ತೊಗೊಳ್ತಾ ಇದ್ದೀನಿ. ಆದಷ್ಟು ನೀವು ಹಣ್ಣಾಗಿರುವಂಥ ಟೊಮೆಟೊವನ್ನು ತೊಗೋಬೇಕಾಗತ್ತೆ. ಅದರ ತೊಟ್ಟು ಭಾಗ ಏನಿದೆಯಲ್ಲ ಅದನ್ನು ತೆಗೆದುಬಿಡಿ. ಎಲ್ಲ ಟೊಮೆಟೊ ಹಣ್ಣುಗಳಿಗೂ ತೊಟ್ಟು ಭಾಗವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾಕೆ ಅಂತ ಹೇಳಿ ನೆಕ್ಸ್ಟ್ ನಾನು ಹೇಳ್ತೀನಿ, ಯಾಕೆ ಅದನ್ನು ಕಟ್ ಮಾಡ್ಕೋಬೇಕು ಅಂತ ಹೇಳಿ. ಇವಾಗ ನೋಡಿ, 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಪ್ಯಾನಿಗೆ. ಎಣ್ಣೆ ಪ್ರಮಾಣ ಏನಿದೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಆಗಬೇಕಾಗತ್ತೆ, ಹಸಿ ವಾಸನೆ ಹೋಗಬೇಕಾಗತ್ತೆ, ಸಾಫ್ಟ್ ಆಗ್ತಾ ಬರಬೇಕು. ಅದಾದ ನಂತರ ಒಂದು 5 ನಿಮಿಷ ಮುಚ್ಚಿಟ್ಬಿಡಿ. ಈ ರೀತಿಯಾಗಿ ಸ್ವಲ್ಪ ಮೆದು ಆಗುತ್ತೆ. ಆವಾಗ ನೋಡಿ ಮತ್ತೆ ಫ್ರೈ ಮಾಡ್ಕೋಬೇಕಾಗತ್ತೆ. ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಮೆತ್ತಗಾದ ನಂತರ ಏನಾಗಿದೆ ಅಂದರೆ ಸಿಪ್ಪೆ ಬಿಡ್ತಾ ಇದೆ. ತೊಟ್ಟು ಭಾಗ ನಾವು ತೆಗ್ದಿರೋದ್ರಿಂದ ಟೊಮೆಟೊ ಹಣ್ಣಲ್ಲಿ ಇವಾಗ ಸಿಪ್ಪೆನ ನೀವು ಈ ರೀತಿಯಾಗಿ ನೀಟಾಗಿ ಎತ್ಕೊಬಿಡ್ಬೋದು. ಇವಾಗ ನೋಡಿ, ಸಿಪ್ಪೆ ಎಲ್ಲ ತೆಗ್ದಿದ್ದಾಗಿದೆ. ನಾನು ಡ್ರೈ ಆಗಿ ಕಾಳುಗಳನ್ನು ಹಾಕ್ಕೊಂಡಿದ್ನಲ್ಲ, ಉದ್ದಿನಬೇಳೆ, ಕಡಲೆಬೇಳೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಮೊದಲು ಹುರ್ಕೊಂಡಿದ್ದು ಎಣ್ಣೆಯಲ್ಲಿ ಇದನ್ನು ಹುರಿತಾ ಹೋಗಿ ತುಂಬ ಚೆನ್ನಾಗಾಗುತ್ತೆ. ಟೊಮೆಟೊ ಹಣ್ಣು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಾದ ನಂತರ ನಾವು ಇದನ್ನು ಬೆರೆಸ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಆಗುವಷ್ಟು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹುರಿದಾದ ನಂತರ ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೈಸಾದಂಥ ಅದನ್ನ ರುಬ್ಕೋಬೇಕಾಗತ್ತೆ. ಮಸಾಲೆಗಳನ್ನೆಲ್ಲ ತುಂಬ ಚೆನ್ನಾಗಿ ಘಮ ಬರ್ತಾ ಇರುತ್ತೆ. ಆದಷ್ಟು ಸಣ್ಣ ಉರಿಲಿ ನಾವು ಇದನ್ನು ಹುರ್ಕೊಳ್ಳೋದ್ರಿಂದ. ಇವಾಗ ಒಂದು ಬೌಲ್ ಆಗುವಷ್ಟು ನೀರು ಹಾಕ್ಕೊಂಡು ನಾನು ರುಬ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಒಂದು ಪ್ಯಾನಿಗೆ ಮತ್ತೆ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಈ ಸಾಂಬಾರನ್ನು ಟ್ರೈ ಮಾಡಿ. ಇದು ಮೈಸೂರು ಶೈಲಿಯ ಸಾಂಬಾರು, ತುಂಬಾ ಚೆನ್ನಾಗಿರುತ್ತೆ. ಒಣ ಮೆಣಸು, ಕರಿಬೇವು, ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇಂಗಿನ ಘಮ ಬರುತ್ತಲ್ಲ ಅಲ್ಲಿವರೆಗೂ ಫ್ರೈ ಮಾಡಬೇಕಾಗತ್ತೆ ನೀವು. ಚೆನ್ನಾಗಿ ಘಮ ಬರಬೇಕು. ಆಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಕಲರ್ ಕೂಡ ಚೇಂಜ್ ಆಗಬೇಕು, ಗೋಲ್ಡನ್ ಕಲರ್ ಬರಬೇಕು. ಘಮ ಘಮ ಅಂತ ಬರ್ತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ರುಬ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಸೇರಿಸ್ಕೊಂಡು ಸ್ವಲ್ಪ 2 ನಿಮಿಷ ಫ್ರೈ ಆದ ನಂತರ ಬಿಸಿ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ಇನ್ನೊಂದು ಥರನೂ ಮಾಡ್ಬೋದು. ಮಸಾಲೆ ಎಲ್ಲ ರುಬ್ಕೊಂಡು ಅದಾದ ನಂತರ ಕುದಿಸ್ಕೊಂಡು ಬೇರೆ ಪಾತ್ರೆಯಲ್ಲಿ ಅದಾದ ನಂತರ ಒಗ್ಗರಣೆ ಕೊಡ್ಬೋದು. ನಾನು ಹಾಗೆ ಮಾಡ್ತಾಯಿಲ್ಲ. ಈಗ ಒಗ್ಗರಣೆ ಪ್ಯಾನಿಗೆ ನಾನು ಪ್ರತಿಯೊಂದನ್ನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ, ಹುಣಸೆ ರಸ 2 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ. ಬೆಲ್ಲ ಬೇಕು ಅಂದವ್ರು ಮಾತ್ರ ಬೆಲ್ಲ ಸೇರಿಸ್ಕೋಬೋದು. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಬೆಲ್ಲ ಬೇಕು ಅನ್ನೋರು ಮಾತ್ರ ಬೆಲ್ಲ ಸೇರಿಸ್ಕೋಬೋದು. ಈ ಖಾರ ಜಾಸ್ತಿ ಇರಲ್ಲ ಈಗ ಮಾಡಿರೋ ಸಾಂಬಾರು. ನೀವು ಬೇಕಂದರೆ ಕಾಳು ಮೆಣಸನ್ನು ಜಾಸ್ತಿ ಮಾಡ್ಬೋದು. ತುಂಬ ಟೇಸ್ಟ್ ಆದಂಥ ರಸಂ ಇವಾಗ ರೆಡಿಯಾಗಿದೆ.